ಅಲೆಮಾರಿ ಸಮುದಾಯಗಳಿಗೆ ಒಂದು ಚಾರಿತ್ರಿಕವಾದ ಅನ್ಯಾಯ ಆಗಿದೆ. ಯಾವುದೇ ಸಮುದಾಯಗಳನ್ನು ಮೀಸಲಾತಿಗಾಗಿ ಒಂದು ಗುಂಪಲ್ಲಿ ಹಾಕುವಾಗ ಅವುಗಳಲ್ಲಿ ಆರ್ಥಿಕ, ಸಾಮಾಜಿಕ ಪ್ರಗತಿ ಅಥವಾ ಅಭಿವೃದ್ಧಿ ದೃಷ್ಟಿಯಿಂದ ಅಸಮಾನತೆಗಳಿರ್ತದೆ. ಅಸಮಾನತೆ ತುಂಬ ಹಿಂದುಳಿದಿರೋ ಸಮುದಾಯವನ್ನು ತುಂಬ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬಲಿಷ್ಠ ಆಗಿರೋ ಗುಂಪುಗಳ ಜೊತೆಗೆ ಹಾಕಿದರೆ ಸಹಜವಾಗಿ ಅದಕ್ಕೆ ಹೋರಾಟ ಮಾಡೋಕ್ಕಾಗಲ್ಲ, ತನ್ನ ಪಾಲನ್ನು ಪಡೆಯೋಕ್ಕಾಗಲ್ಲ. ರಿಸರ್ವೇಷನ್ ಇರ್ತದೆ, ಆದರೆ ರಿಸರ್ವೇಷನ್ ಪಡೆಯೋಕ್ಕಾಗಲ್ಲ. ಈ ದೃಷ್ಟಿಯಿಂದ ಕರ್ನಾಟಕದ ಪ್ರಜ್ಞಾವಂತ ಜನ ಅಲೆಮಾರಿಗಳಿಗೆ ಒಂದು ಪ್ರತ್ಯೇಕ 1% ಅದು ನಾಗಮೋಹನ್ ದಾಸ್ ನಿಗದಿ ಮಾಡಿದ್ದು, ಅದನ್ನು ಕೊಡಬೇಕು ಅಂತ ಹೇಳ್ತಿದ್ದಾರೆ. ನೋಡಿ, ಅಲೆಮಾರಿಗಳಿಗೆ ತಮ್ಮ ಡಿಮಾಂಡನ್ನು ಮುಂದೆ ಇಡೋಕ್ಕೆ ಅವರಲ್ಲೊಂದು ಸಾಮಾಜಿಕ ನಾಯಕತ್ವನೇ ಇಲ್ಲ, ಅವರಲ್ಲೊಂದು ರಾಜಕೀಯ ನಾಯಕರೇ ಇಲ್ಲ, ಅಷ್ಟೊಂದು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ. ಆದರೆ ಕರ್ನಾಟಕದ ಪ್ರಜ್ಞಾವಂತ ಜನ ಈ ತಬ್ಬಲಿಗಳ ನೋವು ನಮ್ಮ ನೋವು ಅಂತ ಪರಿಭಾವಿಸಿ ಅವ್ರಿಗೋಸ್ಕರ ಕೆಲಸ ಮಾಡ್ತಿದ್ದಾರೆ. ಸರ್ಕಾರ ಈ ಕಣ್ ತೆರೆದು ಅವರನ್ನು, ಅವರ ಬೇಡಿಕೆಗಳನ್ನು ಈಡೇರಿಸ್ತದೆ ಅಂಥೇಳಿ ನಾನು ಭಾವಿಸಿದ್ದೀನಿ.